ಯಾರಾದರೂ ನಿಮ್ಮ ಮನೆಯ ಸದಸ್ಯರನ್ನು ಮನೆಯಲ್ಲಿರಿಸಿ. ತೇರು ಮತ್ತು ಕರಗಕ್ಕೆ ಬರುವಾಗ ತಮ್ಮ ಚಿಕ್ಕ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿ. ಹೆಚ್ಚಿನ ಗಮನ ಹರಿಸಿ. ಹೊಸಕೋಟೆ ಟೌನ್ ಪೂರ್ತಿ ಸಿಸಿ ಕ್ಯಾಮೆರಾಗಳು ಕಣ್ಗಾವಲಿನಲ್ಲಿದ್ದು.
ಹೊಸಕೋಟೆ ಜನತೆಗೆ ನಮ್ಮ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ಕರಗ ಮಹೋತ್ಸವದ ಶುಭಾಶಯಗಳು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಹೊಸಕೋಟೆಯಲ್ಲಿ ಏನು ವಿಶೇಷ ಅಂತಂದರೆ, ನಮ್ಮ ಜಾತ್ರೆ ಅಂತಂದರೆ ಎಲ್ಲರಿಗೂ ಅಷ್ಟೇ ಒಂದು ಖುಷಿ. ಇನ್ನೊಂದು ಏನಂತಂದರೆ, ಸುತ್ತಮುತ್ತ ಹಳ್ಳಿಗಳವ್ರು ಇರ್ಬೋದು, ನಮ್ಮ ಇಡೀ ಕರ್ನಾಟಕ ಸ್ಟೇಟಲ್ಲೇ ಇರ್ಬೋದು, ಈ ಥರ ಹೊಸಕೋಟೆಯಲ್ಲಿ ನಡೆದಂಗೆ ಜಾತ್ರೆ ಎಲ್ಲೂ ನಡೆಯೋದಿಲ್ಲ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಒಂದು ಬೆಂಗಳೂರು ಕರಗ ಬಿಟ್ಟರೆ ನೆಕ್ಸ್ಟು ನಮ್ಮ ಹೊಸಕೋಟೆ.
ಇಲ್ಲಿ ಹೊಸಕೋಟೆಯಲ್ಲಿ 1905ರಿಂದ ನಡೀತಾ ಇರೋದು ಜಾತ್ರೆ. ಇವಾಗ 120 ವರ್ಷ ಆಯಿತು ಕಂಟಿನ್ಯೂಷನ್ ಆಗಿ. ಇದು ಹೊಸಕೋಟೆ, ಇದು ಕರ್ನಾಟಕ ಸ್ಟೇಟಲ್ಲೇ ನಂಬರ್ 1 ಹೊಸಕೋಟೆ ಕರಗ. ಇದು ಎಲ್ಲ ಕರ್ನಾಟಕ ಸ್ಟೇಟ್ನಿಂದನೂ ಜನ ಅಲ್ಲಿಂದ ಹೊಸಕೋಟೆಗೆ ಬರ್ತಾರೆ ಕರಗ ನೋಡೋದಕ್ಕೆ. ಮೊದಲಿನ ಕರಗ ಬೆಂಗಳೂರಿಗಿನ್ನ ಹೊಸಕೋಟೆ ಕರಗನೇ ಫೇಮಸ್ಸು. ಅದರಲ್ಲಿ ಹಳ್ಳಿ ಹಳ್ಳಿನಿಂದನೂ ಸುಮಾರು 365 ಹಳ್ಳಿ ಹೊಸಕೋಟೆಗೆ ಸೇರಿರ್ತೈತೆ. ಮತ್ತು ದೇವನಹಳ್ಳಿ, ವಿಜಯಪುರ, KR Puram ಸುತ್ತಮುತ್ತ ನಮ್ಮ ಗ್ರಾಮಾಂತರ ಮತ್ತು ಬೆಂಗಳೂರು ಗ್ರಾಮಾಂತರ ಎಲ್ಲ ಕಡೆಯೂ ಬರ್ತಾರೆ. ಜನನೂ ಒಂದು 50,000ದ ಮೇಲೆ ಸೇರ್ತಾರೆ, 51 ಲಕ್ಷ ಹತ್ತತ್ರ ಸೇರ್ತಾರೆ ಜನ. ಹೀಗಾಗಿ ನಾವೆಲ್ಲ ವರ್ಷ ವರ್ಷನೂ ಅನ್ನಸಂತರ್ಪಣೆ ಮಾಡಿಸ್ತಾ ನಮ್ಮ ಟೀಮು ಫ್ರೆಂಡ್ಸು ನಾವೆಲ್ಲ ಸೇರಿ, ಟೀಮ್ ಅನ್ನೋದಕ್ಕಿಂತ ಒಂದು ಅಣ್ಣ ತಮ್ಮಂದ್ರಂಗೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಅನ್ನ ಸಂತರ್ಪಣೆ, ಮುನಿರಾಜು, ಗಂಗಾಧರು, ನಮ್ಮ JCP ನಾಗಣ್ಣವರು, ಆಮೇಲೆ ಕುಳ್ಳ ನಾಗರಾಜಣ್ಣವರು, ಆಮೇಲೆ HC Manjunath, ಮತ್ತು ನಮ್ಮ ಪ್ರೋತ್ಸಾಹ ಬಂದು ಶರತ್ ಬಚ್ಚೇಗೌಡರು ನಮ್ಮ ಪ್ರೋತ್ಸಾಹ ಕೊಡೋದು, ಇವೆಲ್ಲ ಸೇರಿ ನಾವೆಲ್ಲ ಒಂದು ಟೀಮಾಗಿ ವರ್ಕ್ ಮಾಡ್ತಾಯಿದ್ದೀರಿ ಅನ್ನ ಸಂತರ್ಪಣೆ.
ಎಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾ?
5,000 ಜನಕ್ಕೆ. ಕೇಸರಿ ಬಾತು ಮತ್ತು ರೈಸ್ ಬಾತು, ವಾಟ್ರು. ಇದು ತೇರು ಎಳೆಯೋದು 1 ಗಂಟೆಗೆ. ಜನ ಇವಾಗೆ ಕ್ರೌಡು ನೋಡ್ತಾ ಇದ್ದೀರಲ್ಲ, ಕ್ರೌಡ್ ಜಾಸ್ತಿ, ಹಾಗಾಗಿ.